ಎಲ್ರಿಗೂ ನಮಸ್ಕಾರ. ಸೋತಿರುವಂತಹ ಮನಸ್ಸಿಗೆ ಮತ್ತು ದಣಿದಿರುವಂತಹ ದೇಹಕ್ಕೆ ನಾನು ಇವತ್ತಿನ ದಿನ ಮತ್ತೊಂದು ಸಲ ಹುರುಪ್ ತುಂಬಾಕ, ಮತ್ತೊಂದು ಸಲ ಉತ್ಸಾಹ ತುಂಬಾಕ ಈ ವಿಡಿಯೋ ಮಾಡತ್ತೀನಿ. ಮೋಟಿವೇಶನ್ ವಿಡಿಯೋ ನಾನು ಕಂಪಲ್ಸರಿ ಮಾಡ್ತೀನಿ. ಆದ್ರೆ ನನ್ನಿಂದ ನೀವು ಮೋಟಿವೇಟ್ ಆಗಬೇಕಂತ ಏನಿಲ್ಲ. ಬಟ್ ಇವತ್ತಿನ ನಾನು ಹೇಳುವಂತಹ ಮಾತಿನಿಂದ ನೀವು ಅರ್ಥ ಮಾಡ್ಕೊಂಡ್ರೆ ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೊಳ್ಬಹುದು. ಆತ್ಮೀಯ ಸ್ನೇಹಿತರೆ, ನಾನು ರೀಸೆಂಟಾಗಿ ರವಿ ಬೆಳಗೆಯವರು ಅಂತ the gift ಅನ್ನುವಂಥ ಪುಸ್ತಕವನ್ನು ಓದ್ತಾ ಇದ್ದೆ. ಈ ಪುಸ್ತಕದೊಳಗೆ ಅವರು ಒಂದು ಪ್ರಾರಂಭದ ಒಂದು ಲೈನನ್ನು ಅವರು ಬರೀತಾರೆ. ಅಲ್ಲಿ ಏನಾಕತ್ತೆ ಅಂತಂದ್ರೆ, ನದಿ ಆಚೆಗೆ ಅಂದ್ರೆ ಒಂದು ನದಿ ಇರ್ತದೆ, ನದಿ ಪಕ್ಕದೊಳಗೆ ಒಂದು ನಿಧಿ ಇರ್ತದಂತ. ಆದ್ರೆ ಆ ಮನುಷ್ಯಾಗ ಈಜ್ ಬರಂಗಿಲ್ಲ. ಅಂದ್ರೆ ಆ ನದಿ ಆಳವಾಗಿರ್ತದ, ಅವ್ನಿಗೆ ಈಜಾಡಕ್ಕೆ ಬರಂಗಿಲ್ಲ. ಸೊ ಈಜಾಡಕ್ಕೆ ಬರಂಗಿಲ್ಲ, ಬಟ್ ನಿಧಿ ಬೇಕಾಗಿದೆ. ಅವೇನು ಮಾಡ್ಬೇಕ್ರಿ? ಡೈರೆಕ್ಟಾಗಿ ನಿಧಿ ತೊಗೊಳಿಕ್ಕೆ ಹೋದ್ರೆ ಅವ್ನ ಪ್ರಾಣ ಹೋಗ್ತದ. ಮೊದಲಿಗೆ ಅವ ಏನು ಕಲಿಬೇಕು? ಈಜ್ ಕಲಿಬೇಕು, ತದನಂತರ ನಿಧಿಯನ್ನು ಹುಡುಕ್ಬೇಕು. ನಮಗೂ ಕೂಡ ಹಂಗೆ ಮೊದಲು ನಾವೊಂದು ಕನಸು ಇಟ್ಕೋಬೇಕು. ನಾವು ಆ ಕನಸಿಗೋಸ್ಕರ ಪ್ರತಿನಿತ್ಯ ನಾವು ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಅದನ್ನು ಬೆನ್ನು ಹತ್ತಬೇಕು ನಾವು. ಅದನ್ನು ನಾವು ಮನಸ್ಸೊಳಗೂ ಅದೇ, ಮತ್ತು ನಮ್ಮ ಹೊರಗಿನ ಕಣ್ಣಿನೊಳಗೂ ಅದೇ, ನಮ್ಮ ಅಭ್ಯಾಸದೊಳಗೂ ಅದೇ, ನಾವು ನಿಂತಲ್ಲೆಲ್ಲ, ಹೋದಲ್ಲೆಲ್ಲ, ಕುಂತಲ್ಲೆಲ್ಲ ಅದೇ ಒಂದು ಧ್ಯಾನ ಇರಬೇಕು. ಅಂತಾಗ ಮಾತ್ರ ನಾವು ಇದು ಮಾಡ್ಲಿಕ್ಕದೆ. ಅದಕ್ಕೆ ಹೇಳ್ತಾನಲ್ಲ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ನೋಡಪ್ಪ, ನೀ ಸೂರ್ಯನಂತೆ ಪ್ರಜ್ವಲಿಸಬೇಕಾದ್ರೆ ಹಂಗೆ ನೀ ಏನು ಮಾಡಬೇಕು, ಸೂರ್ಯನಂತೆ ಉರಿಬೇಕಂತ. ಅಂದಾಗ ಮಾತ್ರ ನಮ್ಮ ಕನಸುಗಳು ಏನಾಗ್ಲಿಕ್ಕೆ ಸಾಧ್ಯ, ಮುಟ್ಲಿಕ್ಕೆ ಸಾಧ್ಯ. ನಾವು ಇನ್ನೊಂದು ಏನೋ ಲೈನನ್ನು ಓದ್ತಾ ಇದ್ದೆ ನಾನು, ನಿಮ್ಗೆ ನಾನು ಹೇಳ್ಬಿಡ್ತೀನಿ. ಏನಪ್ಪ ಅಂತಂದ್ರೆ, ಅದು ಈಗ ಮಾಡಾಕ ನಮಗೆ 100 ಕೆಲಸ ಇರ್ತಾವೆ. ಓಕೆ, ನಾನು ನಾಳೆ ಮಾಡ್ತೀನಿ, ಮತ್ತೊಂದು ಸಲ ಮಾಡಿದ್ರೆ ಆಯ್ತು ಬಿಡು ಅಂತ ನಾವು ಅನ್ಕೋತೀವಿ. ಇದು ನಮ್ಮ ಮೂರ್ಖತನ ಅಂತ ಹೇಳ್ತಾರೆ ರವಿ ಬೆಳಗೆರೆಯವರು. ಅದ ನಮಗೆ ಅದು ಡಿಫೀಟ್ ಮಾಡ್ತೈತಿ. ಯಾಕಂತಂದ್ರೆ ನಾವು ಇವತ್ತು ಡಿಸೈಡ್ ಮಾಡಬೇಕು, ನಾಳೆ ಮಾಡೋ ಕೆಲಸವನ್ನು ಇವತ್ತು ಡಿಸೈಡ್ ಮಾಡಿದಾಗ ನಮ್ಮ ಹಣೆ ಬರ ನಮ್ಮನ್ನು ಡಿಸೈಡ್ ಮಾಡಂಗಿಲ್ಲ. ನಾವೇನು ಡಿಸೈಡ್ ಮಾಡಿರ್ತೀವಲ್ಲ ನಾಳೆ ಕೆಲಸ, ಇವತ್ತೇನು ಪ್ಲ್ಯಾನ್ ಮಾಡಿರ್ತೀವಲ್ಲ, ಅದು ನಮ್ಮನ್ನು ಸಕ್ಸಸ್ ಕಡೆಗೆ ಒಯ್ಯುವಂತಹ ಕೆಲಸವನ್ನು ಡಿಸೈಡ್ ಮಾಡ್ತೈತಿ ಅಂತ. ನೀವು ಕೂಡ ಇದನ್ನು ಮಾಡ್ತಾ ಇರ್ತೀರಿ. ಆಯ್ತು ಬಿಡಪ್ಪ ಮಾಡೋಣ, ನಾಳೆ ಮಾಡಿದ್ರಾಯ್ತು, ಟೈಮ್ ಐತಿ, ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ಇನ್ನೂ ನನಗೆ ಸಮಯವಿದೆ, ನಾನು ಓದ್ಬೋದು ಅಂತ. ಅದು ನಮ್ಮ ದಡ್ತನ. ಯಾಕಂತಂದ್ರೆ ಈಗಿನ ಸಮಯವನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ರಪ್ಪ. ನಾಳೆ ದಿನ ಬರ್ತೈತಿ ಇರ್ತೈತಿ ಗೊತ್ತಿಲ್ಲ, ಬಟ್ ಇವತ್ತು ನಾವು ಬದುಕಿವಲ್ಲ. ಮತ್ತು ಇನ್ನೂ ಕೆಲವೊಬ್ಬರು ಹಾಗೆ, ಇವತ್ತಿನ ದಿನ ನಾವು ಯೂಟ್ಯೂಬ್ ವೀಡಿಯೋಸ್ ನೋಡೋಣ, ನಾಳೆ ಪುಸ್ತಕ ಓದೋಣ, ಹಂಗಲ್ಲ. ಪ್ರೆಸೆಂಟ್ ಒಂದು ನಾವು ಏನಿರಬೇಕು, ಟೈಮ್ ಒಳಗೆ ಬದುಕ್ತಾ ಇರಬೇಕು. ಬರೀ ನಾವು ಕನಸೊಳಗಡೆ ಬದುಕ್ತಾ ಇದ್ದೀವಿ. ನಾ ಆ ಶಾಲೆ ಒಳಗೆ ಗೌರ್ಮೆಂಟ್ ಟೀಚರ್ ಆಗ್ತಾ ಇದ್ದೀನಿ, ಈ ಶಾಲೆ ಒಳಗೆ ಆಗ್ತೀನಿ ಅನ್ನುವಂತಹ ಭಾವನೆಗಳು ಅದಾವ. ಬಟ್ ಎಷ್ಟು ಜನ ಪ್ರಯತ್ನ ಮಾಡಕ್ಕೆ ನೀವು ರೆಡಿ ಇದ್ದೀರಿ? ಅದು ಇಲ್ಲ. ನಾನು ಇನ್ನೊಂದು ಪಾಯಿಂಟನ್ನು ನಿಮಗೆ ನಾನು ಮೆನ್ಷನ್ ಮಾಡಬೇಕು. ಬದುಕಲು ಕಲಿಯರಿ ಅನ್ನುವಂತಹ ಸ್ವಾಮಿ ಜಗನ್ಮಾತಾನಂದ ಅವರು ಬರೆದಿರುವಂಥ ಈ ಪುಸ್ತಕದೊಳಗೆ ಅವ್ರು ಮೆನ್ಷನ್ ಮಾಡ್ತಾರೆ. ಎಲ್ಲರೂ ಹೆಸರು ಕೇಳಿರಲ್ಲ, ಪ್ರಕಾಶ್ ಪಡುಕೋಣೆ ಅವರು, all Indian world badminton player ಅವರು.
ಪ್ರಕಾಶ್ ಪಡುಕೋಣೆ ಅವರು ಏನು ಮಾಡ್ತಾರೆ ಅಂತಂದ್ರೆ, ಅವ್ರದ್ದೊಂದು ಬ್ಯಾಡ್ಮಿಂಟನ್ ಕ್ಲಬ್ ಅನ್ನು ಓಪನ್ ಮಾಡ್ತಾರೆ. ಅವರು ಬ್ಯಾಡ್ಮಿಂಟನ್ ಕ್ಲಬ್ ಒಳಗೆ ಓಪನ್ ಮಾಡಿ ಏನಾಗ್ತದೆ ಅಂತಂದ್ರೆ, ಅವರು ಬ್ಯಾಡ್ಮಿಂಟನ್ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ತಾರಂತ. ಮತ್ತು ಅವ್ರು ಗೈಡ್ ಕೂಡ ಮಾಡ್ತಿದ್ದಾರೆ ಮತ್ತು ಕೋಚ್ ಕೂಡ ಮಾಡ್ತಿದ್ದಾರೆ. ಅಲ್ಲಿ ಪ್ರಾರಂಭದೊಳಗೆ 50 ಮಂದಿ 60 ಮಂದಿ ಬಂದರು ಕೋಚ್ ತೊಗೊಳಿಕ್ಕೆ ಮತ್ತು ಪ್ರಾಕ್ಟೀಸ್ ಮಾಡೋಕೆ. But 1 week, 1 month, 1 year ಆದಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಬಿಡ್ತಾ ಬಂದರು. ಹಾಗೆ ಆಗಿರ್ತೈತಿ. ಆಮೇಲೆ ಅವ್ರು ಸತತವಾಗಿ ಎಲ್ಲರೂ ಬಿಟ್ಟರು ಕೂಡ ಅವ್ರು ಬಿಡಲಿಲ್ಲ. 17 ವರ್ಷಗಳ ಕಾಲ ಸತತವಾಗಿ ಅವರು ಬ್ಯಾಡ್ಮಿಂಟನ್ ಪ್ರಯತ್ನ ಮಾಡಿದರು. ಅದಾದಮೇಲೆ ಅವರು ಬ್ಯಾಡ್ಮಿಂಟನ್ ಒಳಗೆ first man who got the world champion ಕಿರೀಟವನ್ನು ಪಡ್ಕೊಳ್ತಾರೆ. ಯಾರು? ಪ್ರಕಾಶ್ ಪಡುಕೋಣೆ ಅವರೇ. ಇದು ಅಂತಂದ್ರೆ ಅಭ್ಯಾಸ ಅಂತಂದ್ರೆ ಇದು ನಮ್ಮನ್ನ ಏನು ಮಾಡ್ತದೆ, ಉತ್ತುಂಗ ಶಿಖರಕ್ಕೆ ತೊಗೊಂಡು ಹೋಗ್ತೈತಿ ಅಂತ. ನಾವೇನು ಮಾಡತ್ತೀವಿ, ಒಂದಿನ ಓದ್ತೀವಿ, ಎರಡನೇ ದಿನ ಓದ್ತೀವಿ, ಒಂದು ವಾರ ಓದ್ತೀವಿ, ಒಂದು ತಿಂಗಳು ಓದ್ತೀವಿ, ಸಾಕು ಇವತ್ತು ಇಷ್ಟು ಸಾಕು ನನಗೆ, ನಾನು ಮತ್ತೆ ಓದ್ತೀನಿ ಅಂತ. ನಮ್ಮ ಕಡೆ ಏನಿಲ್ಲ, ನಿರಂತರ ಪ್ರಾಮಾಣಿಕ ಪ್ರಯತ್ನ ಇಲ್ಲ, ನಾವು ನಿಷ್ಠೆಯಿಂದ ಓದ್ತಾ ಇಲ್ಲ. ಯಾರ್ದೋ ಒಂದು ಮಾತು ಕೇಳಿ ನಾವು ಬಾಹ್ಯ ಅಭಿಪ್ರೇರಣೆಯಿಂದ ನಮ್ಗೆ ಗೌರ್ಮೆಂಟ್ ಜಾಬ್ ಸಿಗ್ತದ, ಆ ಸಿಗ್ತದ, ಸೆಕೆಂಡರಿ. ಬಟ್ ನಾನು ಅದಕ್ಕೆ ಎಷ್ಟು ಅರ್ಹ ಅದೀನಿ, ನಿನ್ನ ಕಡೆ ಅರ್ಹತೆ ಎಷ್ಟದಿ ಅಂತ ನಮಗೆ ನಾವು ಕೇಳ್ಕೊಳ್ತಾ ಇಲ್ಲ. ಅದಕ್ಕೆ ನಾನು ಹೇಳತ್ತಿರೋದು, ನಿಮ್ಮ ಅಭ್ಯಾಸ ನಿರಂತರವಾಗಿದ್ರೆ, ನಿಮ್ಮ ಗುರಿ ತಲುಪೋವರೆಗೇನು ಕೂಡ ನಿರಂತರವಾಗಿದ್ರೆ ನಿಮ್ಗೆ ಯಶಸ್ಸು ಸಿಗ್ತೈತಿ. ನೀವೇನಾದರೂ ಅದಕ್ಕೆ ಮೋಸ ಮಾಡತ್ತಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಅದು ಮೋಸ ಮಾಡ್ತೈತಿ. ಇದನ್ನ ನೆನಪಿಟ್ಕೊಳ್ರಿ. ಇದು ಮತ್ತೊಂದು ವಿಷಯ. ಇನ್ನೊಂದು ವಿಷಯ ನಿಮ್ಗೆ ನಾನು ಹೇಳಲಿಕ್ಕೆ ಹೋಗಲೇಬೇಕಾಗ್ತದೆ. ಅದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಿ, ನೆನಪಿಡಿ, ನೀವು ಅರ್ಧ ಹಾದಿ ಈಸಿರ್ತೀರಿ. ಓಕೆ, ಈಗ ನೀವೊಂದು ಗುರಿ ತಲುಪಾಕ ನೀವು ಹೊಂಟಿರ್ತೀರಿ, ಅಲ್ಲಿ ಅರ್ಧ ಹಾದಿಯನ್ನು ನೀವು ಈಸಿರ್ತೀರಿ, ಅಥವಾ ಈಜಾಕತ್ತಾಗ ನಿಮ್ಮ ಕೈ ಸೋಲ್ತಾವ, ನೀವು ಅನ್ಕೋತೀರಿ ಸಾಕು ಬಿಡಪ್ಪ ಇದು ಅಂತಂದು. ಬಟ್ ನಿಮ್ಗೆ ಗೊತ್ತಿರಂಗಿಲ್ಲ, ನೀವು ಅರ್ಧ ದಾರಿ ಈಸಿರ್ತೀರಿ, ಇನ್ನು ಅರ್ಧ ದಾರಿ ಈಸಿದ್ರೆ ನಿಮ್ಗೆ ಸಕ್ಸಸ್ ಇರ್ತೈತಿ ಅಂತ. ಕೈ ಸೋತಾವಂತ ನೀವು ಬಿಟ್ರೆ ಗೆದ್ದಿರುವಂಥ ಅರ್ಧ ದಾರಿನೂ ಕೂಡ ನೀವು ಬಿಡು, ಮತ್ತೇನಾಗ್ತದ, ಹಿಂದೆ ಬರ್ಬೇಕಾಗ್ತದೆ. ಸೊ ನಾನು ನಿಮ್ಗೆ ಏನು ಹೇಳತ್ತೀನಿ ಅಂತಂದ್ರೆ, ನಿಮಗೊಂದು ಸಮಯ ಬರ್ತದ, ಆ ಸಮಯಕ್ಕೋಸ್ಕರ ನೀವು ಕಾಯಬೇಕು. ಕೈ ಸೋಲಿ ಪರವಾಗಿಲ್ಲ, ಅದಕ್ಕೆ ನೀವು ಹುರಿದುಂಬಿಸಬೇಕು, ಅದಕ್ಕೆ ನೀವು ಉತ್ಸಾಹ ಕೊಡಬೇಕು. ನಾನು ಇನ್ನೂ 2 ವರ್ಷ ಓದ್ತೀನಿ, ನಾನು ಇನ್ನೂ 1.5 ವರ್ಷ ಓದ್ತೀನಿ, ಕಷ್ಟ ಆಗಲಿ ನನಗೆ, ನಾನು ತಿನ್ನೋ ಅನ್ನದೊಳಗಡೆ ನಾನು ನೀರು ಹಾಕೊಂಡು ತಿಂದ್ರೂ ಕೂಡ ಪರವಾಗಿಲ್ಲಪ್ಪ, ನಾನು ಗೆಲ್ತೀನಿ ಅನ್ನುವಂಥ ಭಾವನೆಯನ್ನು ಇಟ್ಕೊಳ್ರಿ, ಕನಸನ್ನು ಇಟ್ಕೊಳ್ರಿ. ಪ್ರತಿದಿನ ನಿಮಗೆ ನೀವು ಹೇಳ್ಕೊಳ್ರಿ, I am the great, I am the one who win the world ಅಂತ. ಅಂದಾಗ ನಾವು ಮೇಲ್ ಬರಕ್ಕೆ ಸಾಧ್ಯ ಇದೆ. ಆ ಕನಸುಗಳಿಗೋಸ್ಕರ ನಿಮ್ಮ ಸೋತಿರುವಂಥ ಅರ್ಧ ದಾರಿಯಲ್ಲಿ ಸೋತಿರುವಂಥ ನಿಮ್ಮ ಕೈಗಳನ್ನು ನೀವು ಮತ್ತೊಂದ್ಸಲ ಹೇಳ್ರಿ, ನೀ ಗೆದ್ದೇ ಗೆಲ್ತೀಯ, ಈಜು, ಇನ್ನು ಅರ್ಧ ದಾರಿ ಮಾತ್ರ ಇದೆ, ಹಿಂದೆ ಹೋಗಬೇಡ, ಇಟ್ಟಿರುವ ಹೆಜ್ಜೆಯನ್ನು ಮುಂದೆ ಇಡು ಅಂತ ನೀವು ಹೇಳಿದಾಗ ಅವತ್ತಿಗೆ ನೀವು ನಿಮ್ಮ ಒಂದು ಗೆದ್ದಿರುವಂಥ ಅರ್ಧ ದಾರಿಯನ್ನ ಮುಂದೆ ನೀವು ಪೂರ್ತಿಯಾಗಿ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ನೀವು ಕೂಡ ನಿಮ್ಮ ಜೀವನದೊಳಗೆ ಸಾಕ್ ಬಿಡಪ್ಪ ಇವತ್ತಿಗೆ ನಾನು ಇಷ್ಟ ಅಂತ ಅನ್ಕೋಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಗೆಲ್ಲೋದು ಬಹಳ ಬಹಳ ಇದೆ. ಈಗ ಆಲ್ರೆಡಿ ಜಾಬ್ ಸಿಕ್ಕವ್ರಿಗಾಗಿರ್ಬೋದು, ಸಿಗದೇ ಇರೋರಿಗಾಗಿರ್ಬೋದು, ನೀವು ಗುರಿ ಮುಟ್ಟೋದು ಬಹಳ ಇರೋದ್ರಿಂದ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಷ್ಟೇ ನಾನು ಹೇಳ್ತೇನೆ. ಇನ್ನು ಅದು ಗೆಲುವು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ಒಂದು ತಿಂಗಳೊಳಗೆ ನಾ ಏನು ಮಾಡ್ಕೋಬೇಕು ಅನ್ಕೊಂಡಿರ್ತೀರಿ, ಮಾಡಿರ್ತೀರಿ. ನೀವು ನಿಮಗೆ ನೀವು ಏನು ಮಾಡಂಗಿಲ್ಲ, ಬೆನ್ ತಟ್ಕೋದಿಲ್ಲ. ಅಲ್ಲೇ ನೋಡ್ರಿ ನೀವು ಫೇಲ್ ಆಗೋ ಕಾರಣ. ಒಂದು ತಿಂಗಳೊಳಗೆ ಅನ್ಕೊಂಡಿರ್ತೀರಾ, ನಾವು ಇದನ್ನ ಮಾಡಬೇಕು, ಇಷ್ಟು ಓದಬೇಕು, ಇಷ್ಟು ಮುಗಿಸಿರ್ತೀರಾ. ನೆಕ್ಸ್ಟ್ ಡೇಗೆ ನಿಮ್ಗೆ ನೀವು ಟ್ರೀಟ್ ಮಾಡ್ಕೋಬೇಕು, ಟ್ರೀಟ್ ಕೊಡ್ಕೋಬೇಕು. ಒಂದು ಡೇ ಅಥವಾ ನಾನು ಹೊರಗಡೆ ನನ್ನ ಫ್ರೆಂಡನ್ನು ಮೀಟ್ ಮಾಡಿ ಬರ್ತೇನೆ ಆಗಿರ್ಬೋದು, ಅಥವಾ ನಾನು ಒನ್ ಡೇ ಏನು ಮಾಡ್ತೀನಿ, ಫುಲ್ ಎಂಜಾಯ್ಮೆಂಟ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಆಗಿರ್ಬೋದು. ಈ ರೀತಿಯಾದಂಥ ಟ್ರೀಟ್ಗಳನ್ನು ನಿಮ್ಗೆ ನೀವು ಕೊಟ್ಕೊಳ್ರಿ. ಅರ್ಥ ಆಯ್ತಾ? ಬೇರೆ ಟ್ರೀಟ್ಗಳನ್ನು ಕೊಡ್ಬೋದು. ಅಂದಾಗ ನಿಮ್ಮ ಮನಸ್ಸು ಏನು ಹೇಳ್ತದೆ ಅಂತಂದ್ರೆ, you are ready to win the another battle ಅಂತ. ಓಕೆ, ಈಗ ಒಂದು ಯುದ್ಧವನ್ನು ಗೆದ್ದೆ ನಾನು ಒಂದು ತಿಂಗಳದ್ದು, ಮತ್ತೊಂದು 2 ತಿಂಗಳು ಗೆಲ್ಲಕ್ಕೆ ರೆಡಿ ಇದ್ದೇನೆ ಅಂತ. ಅವಾಗ ನಿಮ್ಗೆ ಮತ್ತೊಂದು ಸಲ ಉತ್ಸಾಹ, ಹುರುಪು ಮತ್ತು ಸಂತೋಷ ಬರಲಿಕ್ಕೆ ಸಾಧ್ಯ ಇದೆ. ನೀವು ಮಾಡ್ತಾ ಮಾಡ್ತಾ ಗೆಲ್ತಾ ಗೆಲ್ತಾ ಹೋದಂಗೆ ಹೋದಂಗೆ ಸಣ್ಣ ಸಣ್ಣ ಗೆಲುವನ್ನು ನೀವು ವಿಜೃಂಭಿಸಲಿಲ್ಲ, ಗೆಲುವನ್ನು ಏನು ಖುಷಿ ಪಡಲಿಲ್ಲ ಅಂತಂದ್ರೆ ನಿಮಗೆ ನೀವೇ ಮೋಸ ಮಾಡ್ಕೊಳ್ತಾ ಇದ್ದೀರಿ. ದಯವಿಟ್ಟು ಆ ಕೆಲಸವನ್ನು ಮಾಡ್ಕೋಬೇಡಿ. ಗೆದ್ದಾಗ ಖುಷಿ ಪಡಿ, ಅದನ್ನ ನಿಮ್ಮ ಜೊತೆ ಸಮಾನ ಸ್ನೇಹಿತರ ಜೊತೆ ಹಂಚ್ಕೊಳ್ರಿ. ನೀವು ಗೆಲ್ಲಕ್ಕೆ ಸಾಧ್ಯ ಐತಿ ಅಂತ ನಾನು ಹೇಳ್ತೇನೆ ಅಷ್ಟೇ. ಮತ್ತೆ ನಾನು ಬಹಳಷ್ಟು ನಿಮಗೆ ಏನು ಮೋಟಿವೇಟ್ ಮಾಡ್ಲಿಕ್ಕೆ ಹೋಗಲ್ಲ, ಬಟ್ ನಿಮ್ಮ ಜೀವನನೇ ನಿಮ್ಗೊಂದು ದೊಡ್ಡ ಮೋಟಿವೇಶನ್. ಯಾಕಂತಂದ್ರೆ ಪ್ರತಿನಿತ್ಯ ನಾನು ಅದ್ರ ಜೊತೆ ಹೋರಾಟ ಮಾಡ್ತಾ ಇರ್ತೀನಿ. ಆಲ್ವೇಸ್ ನಮ್ಮ ಜೊತೆ ನಾವು ಮಾತಾಡ್ಕೋಬೇಕು. ಯಾಕಂತಂದ್ರೆ ಪ್ರತಿನಿತ್ಯ ಪ್ರತಿಯೊಂದು ಸಮಯದೊಳಗೂ ಕೂಡ ಯಾರು ನಮಗೆ ಬುದ್ಧಿವಾದ ಹೇಳಕ್ ಬರಂಗಿಲ್ಲ ಮತ್ತು ಮೋಟಿವೇಟ್ ಮಾಡೋಕ್ಕಾಗಂಗಿಲ್ಲ. ನಿಮಗೆ ನೀವೇ ಹೇಳ್ಕೊಳ್ರಿ, all is well, all is well. ಪ್ರತಿಯೊಂದು ಸಲ ನೀವು ಹೇಳ್ಕೊಳ್ರಿ, I am the great, I am the great, I am ready to win the world ಅಂತ. ಸೊ ಈ ರೀತಿಯಾಗಿ ನಿಮಗೆ ನಾನು ಇಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ ಇದೆ. ಮತ್ತೊಂದು ಸಲ ನಿಮಗೆ ನಾನು ನಿಮ್ಮ ಕಿವಿ ಹತ್ರ ಬಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ನನ್ನ ಮಾತುಗಳು ನಿಮ್ಮ ಹೃದಯವನ್ನು ತಲುಪಿದಾವ ಮತ್ತು ಅದೇ ರೀತಿಯಾಗಿ ನೀವು ಅಷ್ಟೇ ಅದ್ಭುತವಾಗಿ ಮುನ್ನಡೀತಾ ಇದ್ದೀರಿ ಅಂತ ಹೇಳ್ತೇನೆ. ಈ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ಸ್ಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ನೀವು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ ಅಂತ ಹೇಳ್ತೀನಿ ನಾನು. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ.